ನಮಸ್ಕಾರ ಎಲ್ರಿಗೂ. ನಮ್ಮ ಹಳ್ಳಿ ಹೈನುಗಾರಿಕೆ ಮಾಡೋವಂಥವ್ರಿಗೆ ಒಂದು ಯೂಸ್ ಆಗಲಿ, ಒಂದು ತುಂಬ ಸಮಸ್ಯೆಗಳಿರುತ್ತೆ, ಅದರಲ್ಲಿ ಒಂದು ಸಮಸ್ಯೆಗೆ ಇವತ್ತು ಪರಿಹಾರ ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು. ಜಾಸ್ತಿ ಲೇಟ್ ಮಾಡೋದು ಬೇಡ. ನಮಸ್ಕಾರ, ನನ್ನ ಹೆಸರು ಹರೀಶ್ ಅಂತ ಕೊಂಡ್ಲಿ. ನಮ್ಮೂರ ಹೆಸರು ನಾನು ಅದನ್ನೇ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ, ಹರ್ಷ ಕೊಂಡ್ಲಿ ಅಂತ ನನ್ನದು ಹೆಸರು ಬಂದ್ಬಿಟ್ಟು. ಇವತ್ತೇನಂತಂದರೆ ನಮ್ಮ ಹೈನುಗಾರಿಕೆಯಲ್ಲಿ ತುಂಬ ಸಮಸ್ಯೆಗಳಿರುತ್ತೆ. ಅದರಲ್ಲಿ ಮೇಯ್ನ್ ಅಂತಂದರೆ ನಮ್ಮ ಹಸುಗಳಿಗೆ ಸೊಳ್ಳೆ ಮತ್ತು ಉಣ್ಣೆ ಮತ್ತು ನೊಣಗಳ ಸಮಸ್ಯೆ ತುಂಬ ಅಂದರೆ ತುಂಬ ಇರುತ್ತೆ. ಅದರಲ್ಲೂ ಮಳೆಗಾಲ ಬಂತಂತಂದರೆ ತುಂಬ ಸಿಕ್ಕಾಪಟ್ಟೆ, ಯಾಕೆಂತಂದರೆ ಅಕ್ಕಪಕ್ಕ ನೀರು ಹರಿಯೋದ್ರಿಂದ ತೋಟ ಎಲ್ಲ ಸಿಕ್ಕಾಪಟ್ಟೆ ಇರೋದ್ರಿಂದ ಎಲ್ಲಂದ್ರಲ್ಲಿ ಸಿಕ್ಕಾಪಟ್ಟೆ ಸೊಳ್ಳೆಗಳಾಗ್ಬಿಡ್ತವೆ. ಹಸುಗಳಿಗೆ ಎಲ್ಲ ಫುಲ್ ಫ್ಯಾನ್ ಹಾಕ್ಬೇಕಾಗುತ್ತೆ, ಫ್ಯಾನ್ ಹಾಕಬೇಕು, ಹೊಗೆ ಹಾಕೋದು, ಆ ಥರ ಔಷಧಿ ಈ ಥರ ಔಷಧಿ ಎಲ್ಲ ತುಂಬ ಅಂದರೆ ತುಂಬ ಇದು ಇಶ್ಯೂ ಆಗುತ್ತೆ. ಮತ್ತು ಇನ್ನೊಂದು ಏನಂತಂದರೆ ನೊ ಉಣ್ಣೆಗಳು ತುಂಬ ಜಾಸ್ತಿ ಆಗೋದ್ರಿಂದ ಅದರಲ್ಲಿರೋ ಹಸುಗಳಲ್ಲಿರೋಂಥ ರಕ್ತ ಎಲ್ಲ ಕುಡಿಯೋದು, ಇದ್ರದ್ದು ಬೆಳವಣಿಗೆ ಕುಂಠಿತ ಆಗೋಗ್ಬಿಡುತ್ತೆ. ಒಂದು ಇರೋ ಬರೋ ಇದೆಲ್ಲ ಪೂರ್ತಿ ಬ್ಲಡ್ಡೆಲ್ಲ ಇದೇ ಕುಡಿತಾ ಇದ್ದರೆ ಇನ್ನು ಹಸು ಬೆಳವಣಿಗೆಯಲ್ಲಿ ಫುಲ್ಲು ವೀಕ್ ಆಗ್ತಾ ಬಂದ್ಬಿಡುತ್ತೆ. ಅದು ಕೆಲವಷ್ಟು ಜನ ನೋಡ್ಕೋತಾರೆ, ಕೆಲವಷ್ಟು ಜನ ಅವ್ರು ಬಿಡಿ ಬ್ಯುಸಿ ಇರೋದ್ರಿಂದ ಕೆಲಸ ಅವು ಇವು ತಲೆದ್ರಲ್ಲಿ ಇರೋದ್ರಿಂದ ಇದು ಮಾಡೋ ಅಂದರೆ ಎಲ್ರಿಗೂ ಅಷ್ಟೊಂದು ಫ್ರೀ ಇರೋದಿಲ್ಲ. ಮತ್ತು ಇನ್ನೊಂದು ಏನಂತಂದರೆ ಈಗ ಮಾರ್ಕೆಟಲ್ಲಿ ಅದು ಇದು ಅಂತ ತುಂಬ ಪ್ರಾಡಕ್ಟ್ಗಳು ಸಿಗುತ್ತೆ. ಆ ಥರ ಪ್ರಾಡಕ್ಟು ಸಿಗಬೇಕಾದ್ರೆ ಇವ್ರಿಗೆ ಬೆಟರ್ ಯಾವುದು ಅಂತ ಗೊತ್ತಿರೋದಿಲ್ಲ, ತುಂಬ ಕನ್ಫ್ಯೂಸ್ ಆಗುತ್ತೆ. ಒಬ್ಬೊಬ್ರು ಒಂದೊಂದು ಹೇಳಿದ್ರೆ ಅವನ್ನ ತಗೊಂಬಂದು ತಗೊಂಬಂದು ಮಾಡ್ತಲೇ ಇರ್ತಾರೆ. ಅದಕ್ಕೆ ಅಂತಲೇ ನಾನು ಇವತ್ತು ನಿಮ್ಗೊಂದು ಹೇಳ್ತಾ ಇರೋದು. ಇದು ಏನಂತಂದರೆ ಆರಾಮ್ ಅಂದರೆ ಯೂಸ್ ಮಾಡೋದು ತುಂಬ ಈಸಿ ಇರುತ್ತೆ. ಯಾಕೆಂದರೆ ನಾನು ಸುಮ್ಮನೆ ಯಾವುದೋ ಪ್ರಮೋಷನ್ನೇ ಮಾಡ್ತಾಯಿಲ್ಲ, ಇದು ನಾನು ಯೂಸ್ ಮಾಡ್ತಾ ನಮ್ಮ ಹಸುಗೆ ಯೂಸ್, ನೀವು ವೀಡಿಯೋದಲ್ಲಿ ನೋಡ್ಬೋದು, ನಾನು ಲೈವಲ್ಲಿ ಯೂಸ್ ಮಾಡ್ತಾ ಇರೋದನ್ನೇ ನಾನು ನಿಮಗೆ ರೆಫರ್ ಮಾಡ್ತಾ ಇರೋದು. ಅದು ಒಳ್ಳೆ ಎಫೆಕ್ಟಿವ್ ಇರುತ್ತೆ ನೋಡಿ. ಫಸ್ಟ್ ಬಂದ್ಬಿಟ್ಟು ಒಂದು ಲೀಟ್ರ್ ನೀರು ತಗೊಂಬಿಟ್ಟು ಒಂದು ಲೀಟ್ರ್ ನೀರಿಗೆ ಏನಿಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ಡ್ರಾಪ್, ಮೂರರಿಂದ ನಾಲ್ಕು ಅಂದರೆ ಜಾಸ್ತಿನೂ ಹಾಕ್ಬೋದು. ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಹಸು ಏನಾದರೂ ನೆಕ್ಕಂಬಿಟ್ರೆ ಹಸುಗೇನು ಪ್ರಾಬ್ಲಮ್ ಆಗಬಾರ್ದು ಅಂತ ನಾನು ಹೇಳ್ತಾ ಇರೋದು. ಸುಮ್ಮನೆ ಈಗ ಫುಲ್ ಸ್ಟ್ರಾಂಗ್ ಮಾಡಿಬಿಟ್ಟು ಒಂದು ಸಲ ಹೊಡಿಯೋದ ಬೇಡ ಬಿಡಿ, ಪರವಾಗಿಲ್ಲ, ಇನ್ನೂ ಒಂದು ಸಲ ಫುಲ್ ವೀಕ್ ಆಗೇನೆ ಎರಡು ಸಲ ಹೊಡೆದ್ರಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಏನು ಮಾಡ್ತೆ, ಕಡಿಮೆನೇ ಹಾಕ್ಕೊಳ್ಳೋದು ನಾನು. ಒಂದು ಲೀಟ್ರ್ ನೀರಿಗೆ ನಾಲ್ಕು ಮೂರರಿಂದ ನಾಲ್ಕು ಡ್ರಾಪ್ ನೀರು ಹಾಕ್ಕೊಂಬಿಟ್ಟು ಆಮೇಲೆ ಅದನ್ನು ಇದಕ್ಕೆ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಬಿಟ್ಟು ಸ್ಪ್ರೇ ಬಾಟಲಿಂದ ಸೀದಾ ಎಲ್ಲೆಲ್ಲಿ ಹಸುಗೆ ಮೇಯ್ನ್ ಅಂತಂದರೆ ಹಸುಗೆ ಜಾಸ್ತಿ ಮುಖದಲ್ಲಿ ಅಂದರೆ ಬೂಸೆ ಎಲ್ಲ ತಿನ್ನೋದ್ರಿಂದ ಮುಖದ ನೊಣಗಳು ಸುಪ್ ತುಂಬ ಕೂರ್ತವೆ. ಮತ್ತು ಎಲ್ಲೆಲ್ಲಿ ಕೆ ಇದಾಗಿರುತ್ತೋ ತೇವಾಂಶ ಇರುತ್ತೋ ಅದು ಗಂಜಲ ಉಯ್ಕೊಂಡು ಗಲೀಜಾಗಿರುತ್ತಲ್ಲ ಅಲ್ಲೆಲ್ಲ ಸಿಕ್ಕಾಪಟ್ಟೆ ಗ ಇವು ಕೂರ್ತಾ ಇರ್ತವೆ ಸೊಳ್ಳೆಗಳು. ಅಲ್ಲಿಗೆಲ್ಲ ನೀವು ಕರೆಕ್ಟಾಗಿ ಒಂದು ಕಡೆಯಿಂದನ ನೀಟಾಗಿ ಸ್ಪ್ರೇ ಮಾಡ್ತಾ ಬರಬೇಕು. ಅದರಲ್ಲೂ ಇಲ್ಲಿ ತೊಡೆ ಸಂಧಿ ಅಲ್ಲೆಲ್ಲ ತುಂಬ ಸ್ಪ್ರೇ ಮಾಡಬೇಕು.
ಮತ್ತು ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು, ಅದು ಮುಖಕ್ಕೆ ಅಷ್ಟು ಜನ ತುಂಬ ಡೌಟ್ ಇರುತ್ತೆ, ಸರ್ ಅದು ಏನಾದರೂ ನೆಕ್ಕೆಂಡ್ರೆ ಏನಾಗ ಏನಾದರೂ ಪ್ರಾಬ್ಲಮ್ ಆಗೋದಿಲ್ವಾ ಹಾಗೆ ಹೀಗೆ ಅಂತ. ಬಟ್ ನೆಕ್ಕೆಂಡ್ರೆ ಪ್ರಾಬ್ಲಮ್ ಆಗುತ್ತೆ. ಬಟ್ ನಾನೇನು ಮಾಡ್ತೀನಿ, ನೀವು ತುಂಬ ಡ್ರ ಸ್ಟ್ರಾಂಗ್ ಮಾಡೋದಿಲ್ಲ, ಸ್ವಲ್ಪ ಮೀಡಿಯಮ್ಮಲ್ಲಿ ಡ್ರಾಪ್ಸ್ ಹಾಕ್ಕೊಂಬಿಟ್ಟು ನಾನು ನೀರು ಜಾಸ್ತಿ ಹಾಕ್ಕೊಂಬಿಟ್ಟು ಯೂಸ್ ಮಾಡೋದು ನಾನು. ಇದು ನೋಡ್ತಾ ಇರ್ಬೋದು ನೀವು, ನಾನು ಎಲ್ಲೆಲ್ಲಿ ಸಿಹಿದು ಜಾಸ್ತಿ ಎಲ್ಲೆಲ್ಲಿ ಇರುತ್ತೋ ಅಲ್ಲೆಲ್ಲ ನೀಟಾಗಿ ಸ್ಪ್ರೇ ಮಾಡಿರಿ. ಮತ್ತು ಈ ಕೆಳಗಡೆ ತೊಡೆ ಸಂದಿನಲ್ಲಿ ಮತ್ತು ಕೂದಲು ಅಂದರೆ ಮೇಯ್ನ್ ಅಂತಂದರೆ ಎದೆ ಚಿಕ್ಕಿರುತ್ತಲ್ಲ ಕೆಳಗಡೆ ಕೆಳಗಡೆ ಭಾಗದಲ್ಲಿ ತುಂಬ ಅಂದರೆ ತುಂಬ ಉಣ್ಣೆಗಳಿರ್ತವೆ. ಬಟ್ ಅಲ್ಲೆಲ್ಲ ಕೈ ಆಡಿಸೋದಿಲ್ಲ. ಮೇಯ್ನ್ ಅಂತಂದರೆ ಕಿವಿನಲ್ಲಿ, ತೊಡೆ ಸಂಧಿ ಇಂಥ ಇಂಥದ್ದಲ್ಲಿ ಸಿಕ್ಕಾಪಟ್ಟೆ ಇರುತ್ತೆ. ಅವನ್ನೆಲ್ಲ ಮಾಡಿದ್ರೆ ನೋಡ್ತಾ ಇರ್ಬೋದು ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು. ಸೊ ಅಲ್ಲಿ ಕೂತಿದ್ದಂಥ ನೊಣಗಳು ಸಹ ಎದ್ದೆದ್ದು ಹೋಗ್ತಿರ್ತವೆ. ಒಳ್ಳೆ ಎಫೆಕ್ಟಿವ್ ಇದೆ ನೋಡಿ, ಯೂಸ್ ಮಾಡಿ, ಚೆನ್ನಾಗಿದೆ.
ನಾನು ಯೂಸ್ ಮಾಡಿದ್ದಂಥ ಪ್ರಾಡಕ್ಟ್ ಇದೆ ನೋಡಿ, ಯೋನಟೆಕ್ಸ್ ಅಂತ. ಇದು ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ.
ಇದ್ರ ರೇಟ್ ಬಂದ್ಬಿಟ್ಟು ಒಳ್ಳೆ ಕಡಿಮೆ ರೇಟಲ್ಲಿ ಒಳ್ಳೆ ಎಫೆಕ್ಟಿವ್ ಇರುತ್ತೆ. ನೂರು ರೂಪಾಯಿ ಒಳಗಡೆನೇ ಎಲ್ಲ ಕಡೆನೂ ಸಿಕ್ಬಿಡುತ್ತೆ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಅಕಾ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫೇಸ್ಬುಕ್ಕಲ್ಲಿ ಎಲ್ಲಾದರೂ ನೋಡ್ತಾಯಿದ್ರೆ ನಮ್ಮ ಅಕೌಂಟ್ ಫಾಲೋ ಮಾಡ್ಕೊಳ್ಳಿ.